ನಮ್ಮ ನಾಡು, ಭಾಷೆ, ನೆಲ, ಜಲ ಅಂತ ಬಂದಾಗಲೂ ಕೂಡ ಮುನ್ನುಗ್ತೀರಾ, ಫೈಟ್ ಮಾಡ್ತೀರಾ. ಅದೆಷ್ಟು ಸಲ ನಿಮ್ಮನ್ನ ಪೊಲೀಸ್ನವರು ಎತ್ತಿ ಬಸ್ಗಳೊಳಗೆ ಹಾಕೊಂಡು ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಬಿಟ್ಟಿದ್ದು, ಅವೆಲ್ಲ ದೃಶ್ಯಾವಳಿಗಳು ನಿಮ್ಮ ನೋಡೋ ನನ್ನ ಕಣ್ಮುಂದೆ ಬರುತ್ತೆ. ಇದೆಲ್ಲದ್ರ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದ್ರ ಇದು ಯಾರು ಮನ್ಸು ಮಾಡಲ್ಲ. ಅಯ್ಯೋ ನಮ್ದಾಯ್ತು ಬಿಡಪ್ಪ, ಮನೇಲಿರೋಣ, ಏನೋ ಕೆಲಸ ಮಾಡ್ಕೊಂಡ್ರೆ ನೀವೆಲ್ಲ ನಮ್ಗೆ ಯಾಕೆ ಬೇಕು ಅಂತ ಈಗಲೂ ಮಾತಾಡ್ಕೋತಾರೆ. ಇವನ್ ನಮ್ಮ ಮನೆಗಳಲ್ಲಿ ನಮ್ಗೆ ಗೈಡ್ ಮಾಡೋಕೆ ಯಾಕಪ್ಪ ಬೇಕು, ನೀನು ಸುಮ್ಮನೆ ಮನೇಲಿ ಕೂತ್ಕೋ ಅಂತ ಹೇಳ್ತಾರೆ. ನಿಮಗೂ ಹೇಳಿದಿರುತ್ತೆ, ಅದೆಲ್ಲವನ್ನು ಕೂಡ ಸೈಡ್ಗಿಟ್ಟು ಹೋಗಿದ್ದೀರಾ. ಆ ದಿನಗಳನ್ನು ನೆನ್ಪು ಮಾಡ್ಕೊಳ್ಳೋದಾದ್ರೆ?
ನನಗೆ ತುಂಬ ಬೇಗ ಕನೆಕ್ಟ್ ಯಾಕಾಗತ್ತೆ ಅಂದರೆ, ನಾನೊಬ್ಬ ಕಲಾವಿದೆ ಆದಾಗ ಕಲಾವಿದೆಯ ಜೀವನನೇ ಬೇರೆ, ಹೋರಾಟಗಾರರ ಜೀವನನೇ ಬೇರೆ. ಯಾರೂ ನಮ್ಗೆ ರೆಡ್ ಕಾರ್ಪೆಟ್ ಹಾಸ್ಬಿಟ್ಟು ನೀವು ಬನ್ನಿ ಅಂತ ಕರೆಯೋದಿಲ್ಲ.
ಹೌದು.
ಈಗ ನಾವು ಹೋರಾಟಗಳು ಮಾಡಿದಾಗ ನಮ್ಗೆ ಯಾರೂ ಕೂಡ ಏನು ಬಳುವಳಿಯಾಗಿ ನಮಗೆ ಸಿಗುತ್ತೆ? ಕೋರ್ಟು, ಕೇಸು, ಅವಮಾನಗಳು, ನಮಗೆ ಇಲ್ಲದ ಸಲ್ಲದ ಕಮೆಂಟ್ಗಳು, ನಮ್ಮನ್ನು ರೌಡಿಗಳು ಅಂತಾರೆ, ನಮ್ಮನ್ನು ರೋಲ್ ಕಾಲ್ಗಳು ಅಂತಾರೆ, ಅಥವಾ ಇನ್ನೂ ಬೇಕು ಅಂತಂದರೆ ಅವ್ರಿಗೆ ಯಾವ್ಯಾವ ಭಾಷೆಗಳು ಬೇಕು ಭಾಳ ಸುಲಭವಾಗಿ ಬಳಸುವಂಥದ್ದು. ಸೊ ಈ ಥರದ್ದು ಎಲ್ಲದಕ್ಕೂ ನಾವು ಗುರಿ ಆಗ್ತಾ ಇರ್ತೀವಿ. ಯಾವುದು ಹೋರಾಟದ ಹಾದಿ ಅನ್ನುವಂಥದ್ದು ಭಾಳ ಸುಲಭ ಅಲ್ಲ. ಆದರೂ ಕೂಡ ಎಲ್ಲವನ್ನ ಮೆಟ್ಟು ನಿಲ್ಲುವಂಥ ಶಕ್ತಿ ಆ ಭಗವಂತ ನಮ್ಗೆ ಯಾವಾಗಲೂ ಕೊಡ್ತಾನೆ. ಯಾಕೆ ಅಂತಂದರೆ ನಮ್ಮ ಹೋರಾಟ ಪ್ರಾಮಾಣಿಕವಾಗಿ ಇದ್ದಾಗ, ನಮ್ಮಲ್ಲಿ ಆ ಸ್ವಾಭಿಮಾನ ಇದ್ದಾಗ, ನನ್ನ ನಾಡು, ನನ್ನ ನುಡಿ, ನನ್ನ ಜಲ, ನನ್ನ ಭಾಷೆ ಇವೆಲ್ಲದಕ್ಕೂ ಮೀರಿದ್ದು ಒಂದು ಏನು ಅಂತಂದರೆ ನಮಗಿರುವಂಥ ದೊಡ್ಡ ಶಕ್ತಿ. ನಮ್ಮಲ್ಲಿ ಎಲ್ಲಿ ಪ್ರಾಮಾಣಿಕತೆ ಇರುತ್ತೋ ಅಲ್ಲಿ ಖಂಡಿತವಾಗ್ಲೂ ಗೆಲುವು ಅನ್ನೋದು ಇದ್ದೇ ಇರುತ್ತೆ.
ಓಕೆ,
ಸೊ ಯಾರಿಗೂ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ.
ಸೂಪರ್ ಸೂಪರ್. ನಟನೆ ಅಂತ ಬಂದಾಗ ನಾಗಲೇ ಹೇಳ್ತಿದ್ದೆ, 15ಕ್ಕೂ ಹೆಚ್ಚು ಸೀರಿಯಲ್ಗಳು ನನ್ನ ಲೆಕ್ಕದಲ್ಲಿ, ಹತ್ತತ್ರ 50ಕ್ಕೂ ಹೆಚ್ಚು ಸಿನಿಮಾಗಳು.
ಹೌದು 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 ಹೌದು.
ಆ ಜರ್ನಿ ಹೇಗಿತ್ತು ಮ್ಯಾಮ್? ಈ ಬಣ್ಣದ ಲೈಫು ಹೇಗಿತ್ತು? ಬಣ್ಣದ ಲೈಫಲ್ಲಿ ಏನೆಲ್ಲ ಸಿಕ್ತು, ಏನೆಲ್ಲ ಕಳ್ಕೊಂಡ್ರಿ ನೀವೆಂತ?
ಬಣ್ಣದ ಬದುಕು ನನಗೆ ಎಲ್ಲವನ್ನ ಕೊಟ್ಟಿದೆ. ದೊಡ್ಡ ಹೆಸರನ್ನ ತಂದುಕೊಟ್ಟಿದೆ, ಒಬ್ಬ ಕಲಾವಿದೆ ಅನ್ನುವಂಥ ದೊಡ್ಡ ಪಟ್ಟವನ್ನ ನನಗೆ ತಂದುಕೊಟ್ಟಿದೆ. ಮತ್ತೆ ಅನೇಕ ಜನ ದಿಗ್ಗಜರ ಜೊತೆಯಲ್ಲಿ ನಾನು ನಟನೆ ಮಾಡುವಂಥ ಒಂದು ಅವಕಾಶ, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು, ದೊಡ್ಡ ದೊಡ್ಡ ನಿರ್ದೇಶಕರು, ಅದು ಯಾವುದು ಮರೆಯೋದಕ್ಕೆ ಆಗಲ್ಲ. ಆಮೇಲೆ ಇನ್ನೊಂದು ಮೇಡಮ್ ನಾನು ಹೇಳಬೇಕು ಅಂದರೆ, ನಾನು ಯಾವತ್ತೂ ಕಲಾವಿದೆ ಆಗಬೇಕು ಅಂತ ಕನ್ಸು ಕಂಡೋಳೆ ಅಲ್ಲ ನಾನು.
ಸೂಪರ್.
ಸೊ ನನಗೆ ಬೇಗ ಮದುವೆ ಆಗುತ್ತೆ, ಬೇಗ ಮಗ ಆಗ್ತಾನೆ, ಇವೆಲ್ಲವೂ ಗೊತ್ತಿರೋವಂಥದ್ದೇ. ನಾನು ಯಾವುದು ನನ್ನ ಪರ್ಸ್ನಲ್ ಲೈಫ್ ನಾನು ಮುಚ್ಚಿಟ್ಟೇ ಇಲ್ಲ.
ಹೌದೌದು.
ಯಾಕಂದರೆ ಇದು ಯಾವುದು ಅವಮಾನ ಅಲ್ಲ. ನಾವು ಸಾರ್ವಜನಿಕ ಬದುಕಲ್ಲಿದ್ದಾಗ ನಾವು ಎಷ್ಟು ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡ್ತೀವೋ ಅಷ್ಟು ಕೂಡ ಒಳ್ಳೇದೇ. ಭಾಳ ಗೌಪ್ಯವಾಗಿ ಇಟ್ಟಾಗ ಅಲ್ಲಿ ಏನೋ ಇದೆ ಏನೋ ಇದೆ ಅಂತ ಜನ ಇನ್ನೂ ಕೆದಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಯಾವುದು ನಾನು ಎಲ್ಲೂ ಕೂಡ ನನ್ನ ವೈಯಕ್ತಿಕ ಬದುಕನ್ನು ನಾನು ಪರ್ಸ್ನಲ್ ಆಗಿ ಇಟ್ಟೇ ಇಲ್ಲ. ನಾನು ಭಾಳ ಟ್ರಾನ್ಸ್ಪರೆಂಟ್ ಆಗಿದ್ದೀನಿ. ಸೊ ಎಲ್ಲವೂ ನನಗೆ ಒಂಥರ ಸಿಗ್ತಾ ಹೋಯ್ತು, ಒಬ್ಬ ಕಲಾವಿದೆ ಅನ್ನುವಂಥ ಒಂದು ಗೌರವ ಸಿಗ್ತಾ ಹೋಯ್ತು. ಬಟ್ ನನ್ನಲ್ಲಿದ್ದಂಥ ಶ್ರದ್ಧೆ ನನ್ನನ್ನು ಇವತ್ತು ಇಲ್ಲಿ ಕರ್ಕೊಂಡು ಬಂದಿದೆ. ಯಾಕೆಂದರೆ ಅನೇಕರು ನನ್ನ ಸಂಬಂಧಿಕರು ಚಿತ್ರರಂಗದಲ್ಲಿ ಇದ್ದರೂ ಕೂಡ ಯಾವತ್ತೂ ನನಗೆ ಅವಕಾಶ ಕೊಡಿ ಅಂತ ನಾನು ಕೇಳದಂಥ ವ್ಯಕ್ತಿನೇ ನಾನಲ್ಲ. ಅನೇಕ ಜನ ನನಗೆ ಭಾಳ ಜನ ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಎಲ್ಲ ಥರದ ಕಾಂಟ್ಯಾಕ್ಟ್ ಇದೆ. ಈಗ ನಮ್ಮ ತಂದೆ ರಾಜಕಾರಣದಲ್ಲಿ ಇದ್ದಂಥವ್ರು, ರಾಜಕೀಯ ಕುಟುಂಬದಿಂದ ಬಂದಂಥವ್ರು, ಯಾವುದ್ರಲ್ಲೂ ನಮ್ಗೆ ಯಾವುದೇ ಇದ್ರಲ್ಲಿ ನಮಗೆ ಕಡಿಮೆ ಮಾಡಿರಲಿಲ್ಲ. ಆದರೆ ನನಗೆ ದಿನನಿತ್ಯ ನಾನು ನಮ್ಮ ತಂದೆ ಜೊತೆಲಿ ಆ ಜರ್ನಿಲಿ ನಾನು ಫಾಲೋ ಆಗಿದ್ರಿಂದ ನನಗೆ ಕಷ್ಟಗಳಂದ್ರೆ ಏನು, ಜನರಿಗೆ ಹೇಗೆ ಸ್ಪಂದಿಸಬೇಕು, ಮತ್ತು ಜನ ಕಷ್ಟ ಅಂತ ಯಾಕೆ ರಾಜಕಾರಣಿಗಳ ಮನೆಗಳಿಗೆ ಬರ್ತಾರೆ, ಮತ್ತು ಅವ್ರು ಹೇಗೆ ಅದಕ್ಕೆ ಪ್ರಿಪ್ರೇಷನನ್ನು ಮಾಡ್ಕೊಳ್ಬೇಕು, ತಯಾರಿ ಮಾಡ್ಕೋಬೇಕು, ಇವೆಲ್ಲವೂ ನನಗೆ ಚಿಕ್ಕ ವಯಸ್ಸಿಂದಾನೇ ಇತ್ತು. ಹಾಗಾಗಿ ಅದು ರಕ್ತಗತವಾಗಿ ಬಂದಿದ್ರಿಂದ ಅದ್ರ ಜೊತೆಗೆ ನನಗೆ ಇದೊಂಥರ ಹೆಲ್ಪ್ ಆಗ್ತಾ ಹೋಯ್ತು ಅಷ್ಟೆ.
ಓಕೆ.